ನಮಸ್ಕಾರ ಶಿವಮೊಗ್ಗ.
ನಾವಿವತ್ತು ವಿಸಿಟ್ ಮಾಡಿರೋದು ಸಾಯಿವರಂ ಹೋಟೆಲ್ಗೆ.
ಬನ್ನಿ, ಒಳಗೋಗೋಣ.
ಮಾರ್ನಿಂಗ್ ವಾಕ್ ಮುಗಿಸಿ ಒಂದೊಳ್ಳೆ ಟೀ ಕುಡಿಬೇಕಂದ್ರೆ ಸಾಯಿವರಂ ಹೋಟೆಲ್ಗೆ ಮಿಸ್ ಮಾಡ್ದಂಗೆ ಬನ್ನಿ.
ಇಲ್ಲಿ ನಿಮಗೆ ಸೆಲ್ಫ್ ಸರ್ವಿಸ್ ಹಾಗೂ ಸರ್ವಿಸ್ ಹಾಲ್ ಇರುತ್ತೆ.
ಸರ್ವಿಸ್ ಹಾಲ್ಗೆ ಎಂಟ್ರಿ ಆಗಿದ ತಕ್ಷಣ ಇಲ್ಲಿನ ಆಂಬಿಯನ್ಸ್ ಅಂತೂ ಸಖತ್ತಾಗಿದೆ.
ಫಸ್ಟ್ ಟ್ರೈ ಮಾಡಿದ್ದು ಗೀ ಪುಡಿ ತಟ್ಟೆ ಇಡ್ಲಿ. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು.
ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಪೈನಾಪಲ್ ಕೇಸರಿ ಬಾತ್. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್.
ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಪಡ್ಡು. ಬಿಸಿ ಬಿಸಿಯಾಗಿ ಸಖತ್ತಾಗಿತ್ತು.
ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಗೀ ಮಸಾಲ ದೋಸೆ. ಅದಂತೂ ಕ್ರಿಸ್ಪಿ ಆಗಿತ್ತು.
ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಬಿಸಿಬೇಳೆಬಾತ್ ಹಾಗೂ ಪೊಂಗಲ್. ಅದಂತೂ must try.
Right location Kuvempu Road, Jail Circle, Shivamogga. Thank you.